Vinay ಅವರೇ, ಫಸ್ಟ್ಲಿ ಅದೇ ಕಣ್ಣು ಮೈಕ್ರೋ ಸೀರೀಸ್ಗೆ ಕಂಗ್ರ್ಯಾಚುಲೇಷನ್ಸ್.
Thank you sir, thank you.
ಬಹಳ ಚೆನ್ನಾಗಿ ಅದು ರಿಸೀವ್ ಮಾಡ್ಕೊಂಡಿದ್ದಾರೆ ಬುಲೆಟ್ ಆ್ಯಪಲ್ಲಿ ಜನಗಳು. ಸೊ ಎಷ್ಟು ಖುಷಿ ಇದೆ ಅಂತ?
ತುಂಬ ಖುಷಿ ಇದೆ. ಇನ್ಫ್ಯಾಕ್ಟ್ ಸಿ, ಮೈಕ್ರೋ ಸೀರೀಸ್ ಅನ್ನೋದು ಇವಾಗ ತುಂಬ ಹೊಸದು ನಮ್ಮ ಇಂಡಸ್ಟ್ರಿಗೆ. ಬಟ್ ಈ ಚೈನಾ, ಕೊರಿಯಾ ಆ ಕಡೆ ಎಲ್ಲ it is more than $750 billion business ಅದು. ನಮ್ಮ ಜನರು ಇವಾಗ, not only ನಮ್ಮ ಜನರು ಅಂತಲ್ಲ, whole of the world is got into that vertical format. TV ನಡೀತಾ ಇರುತ್ತೆ ಮನೆಯಲ್ಲಿ, ಆದ್ರೂ ಫೋನ್ನ ಸ್ಕ್ರಾಲ್ ಮಾಡ್ತಾ ಇರ್ತಾರೆ ಕೂತ್ಕೊಂಡು. ಆ 15 ಸೆಕೆಂಡ್ಸ್, 30 ಸೆಕೆಂಡ್ಸ್ ಫಾರ್ಮ್ಯಾಟಿಗೆ ಬಿದ್ದುಬಿಟ್ಟಿದ್ದಾರೆ. And micro series is something ಎಲ್ಲಿ ನಿಮಗೆ you don't need to spend days together to watch one series. One ಅವರ್ನಲ್ಲಿ ಮುಗ್ದೋಗುತ್ತೆ. One ಅವರ್ನಲ್ಲಿ ಒಂದು ಕತೆ ಶುರು ಆಗುತ್ತೆ, 90 ಸೆಕೆಂಡ್ನಲ್ಲಿ ಒಂದು ಎಪಿಸೋಡ್ ಮುಗಿಯುತ್ತೆ, 60 ನಿಮಿಷದಲ್ಲಿ ಒಂದು ಸೀರೀಸೇ ಮುಗ್ದೋಗುತ್ತೆ. ಸೊ ವರ್ಲ್ಡ್ ಹೆಂಗೆ ಫಾಸ್ಟಾಗಿ ಹೋಗ್ತಿದೆಯೋ, we have also got into that pace ನಾವು. ಆ್ಯಂಡ್ ಜನರಿಗೆ ತುಂಬ ಇಷ್ಟ ಆಗ್ತಾಯಿದೆ micro series. And first time I have played a very different character in that. And ಒಂದಷ್ಟು ಸೆನ್ಸರ್ ಸೀನ್ಗಳನ್ನು <laughs> ನಡೀತಾ ಇದೆ. So people are liking it. ನಾನು ಅಂದ್ಕೊಂಡೆ ಮೋಸ್ಟ್ಲಿ ನನ್ನ ಹರಹರ ಮಹಾದೇವ ಅದೆಲ್ಲ ಮುಗಿಸ್ಮೇಲೆ, ಬಿಗ್ ಬಾಸ್ ಎಲ್ಲ ಮುಗಿದ್ಮೇಲೆ ನನ್ನ ಜನರು ಆ ಥರ ಒಂದು ಕ್ಯಾರೆಕ್ಟರ್ನ ನೋಡೋದಕ್ಕೆ ಇಷ್ಟಪಡ್ತಾರಾ ಇಲ್ವಾ ಅಂತ ಅಂದ್ಕೊಂಡಿದ್ದೆ. But they are loving it. So it is trending, it is on number one spot. So ಖುಷಿ ಇದೆ.
ಅದೇ ನಿಮ್ಮ ಮತ್ತು ಮೋಕ್ಷಿತಾ ಪೈ ಅವರ ಜೋಡಿನ ಇಷ್ಟಪಟ್ಟಿದ್ದಾರೆ. ಜೊತೆಗೆ ಈಗ ಅದೇ ಕಣ್ಣು ಪ್ರೋಮೋ ಅಂತ ಓಪನ್ ಆದ ತಕ್ಷಣ ನಿಮ್ಮದು ಹಾಟ್ ಸ್ಟೀಮಿ ಸೀನ್ಸ್ ಎಲ್ಲ ಬಂದ್ಬಿಡುತ್ತೆ. ಆ್ಯಕ್ಚುಲಿ ನಿಮ್ಮ ಮತ್ತು ಇನ್ನೊಬ್ಬರು ಆರತಿ ಪಡುಬಿದ್ರೆ ಅವ್ರದ್ದು. ಸೊ ಕಿಸ್ಸಿಂಗ್ ಸೀನ್ ಇದೆಯಾ ಅದು ಗೊತ್ತಾಗಿಲ್ಲ ಮಾತ್ರ ಕರೆಕ್ಟಾಗಿ, ಅದು ಪ್ರೋಮೋದಲ್ಲಿ ಸ್ವಲ್ಪ ಬರುತ್ತೆ. ಸೊ ಆ ಥರದ ಸೀನ್ಸಲ್ಲಿ ಪರ್ಫಾರ್ಮ್ ಮಾಡೋವಂಥದ್ದು. ಸೊ ಈ ಬೇರೆಯೇ ಒಂದು ಆ್ಯಂಗಲಲ್ಲಿ ಬೇರೆ ರೀತಿ ನೋಡಿದ್ದಾರೆ ಆ್ಯಕ್ಚುಲಿ ಜನಗಳು. ಕೆಲವೊಂದು ಬೆಡ್ ಸೀನ್ ಎಲ್ಲ ಆ ಥರದ್ದೆಲ್ಲ ಇತ್ತು. ಸೊ ಹೆಂಗೆ ಪರ್ಫಾರ್ಮ್ ಮಾಡಿದ್ರಿ, ಹೆಂಗೆ ಅನ್ನಿಸ್ತು ಅಂತ?
ಸಿ, ಸ್ಕ್ರೀನ್ ಮೇಲೆ ಮಾತ್ರ ನಾವಿಬ್ಬರು ಕಾಣಿಸ್ತೀವಿ ಅಷ್ಟೇ. ಶೂಟ್ ಮಾಡೋವಾಗ 150 ಜನ ಇರ್ತಾರೆ ಸುತ್ತಲೂ. ಸೊ ಆ ಒಂದು ಪರ್ಟಿಕ್ಯುಲರ್ ಸೀನ್ಸ್ ಮಾಡೋದು ತುಂಬ ಕಷ್ಟ ಇರುತ್ತೆ, because you need to perform it like you are doing it. And moreover, ಜನರಿಗೆ ಅನ್ನಿಸ್ಬೇಕು, ಇವನೇನು ಹೆಂಡತಿ ಇದ್ರೂ ಯಾರ ಜೊತೆನಲ್ಲೋ ಇದಾನಲ್ಲ ಇವನು, ಕನ್ವಿನ್ಸ್ ಆಗಬೇಕು ಒಂದು.
ಕನ್ವಿನ್ಸ್ ಆಗಬೇಕು.
ಆ್ಯಂಡ್ ನನ್ನ ಒಂದು ಕ್ಯಾರೆಕ್ಟರ್ ಏನಿದೆ, I am always with my family.
ಹೌದು.
So ಈ ಒಂದು ಸೀನ್ಗಳೆಲ್ಲ ಇರುವಾಗ ಮುಂಚೆನೇ ಡಿಸ್ಕಸ್ ಮಾಡಿ, ನನ್ನ ವೈಫ್ ಹತ್ರ ಮಾತಾಡಿ. And my wife, I should be really thankful to her, because ನಂದು ಒಂದು ಸಿನಿಮಾ ಅಥವಾ ನನ್ನೊಂದು ಪ್ರೊಫೈಲ್ ಅಂತ ಬಂದಾಗ she's got absolutely no problem with all those things, because ಅವಳು ಓಪನ್ ಮೈಂಡೆಡ್ ಇರೋದ್ರಿಂದ ನನಗೆ ಪರ್ಫಾರ್ಮೆನ್ಸ್ ಮಾಡೋದಕ್ಕಾಗತ್ತೆ. ಸಿ, ನಮ್ಮ ಒಂದು ಕನ್ನಡ ಇಂಡಸ್ಟ್ರಿ ಆಗಲಿ ಅಥವಾ ಸೌತ್ ಆಗಲಿ, we don't do such scenes. ಯಾಕೆ ಅಂದರೆ ಅದು ಒಂದು ಇದೆ ಅದು. ಬಟ್ then ಬಾಲಿವುಡ್ನಲ್ಲಿ ನೋಡಿ, ನಾರ್ತಲ್ಲೆಲ್ಲ ನೀವು ಆಲ್ಮೋಸ್ಟ್ ಹಿಂದೀಸ್ ಎಲ್ಲ ನೋಡಿದಾಗ ದೊಡ್ಡ ದೊಡ್ಡ ಸ್ಟಾರ್ಗಳು ಪರ್ಫಾರ್ಮ್ ಮಾಡ್ತಾರೆ. ಕಿಸ್ಸಿಂಗ್ ಸೀನ್ಸ್ ಆಗಲಿ, ಬೆಡ್ ಸೀನ್ಸ್ ಆಗಲಿ ಎಲ್ಲ. It is not vulgar, it is required for that time and that moment. ಆ ಕತೆಗೆ ಬೇಕಾಗತ್ತೆ. ಸೊ ಎಲ್ಲೂ ಬೇಡದಿರೋ ಜಾಗದಲ್ಲಿ ಅದು ಅನ್ನೆಸೆಸರಿ ಸ್ಟೀಮಿಂಗ್ ಸೀನ್ಸ್ ಇದ್ದರೆ ಮಾತ್ರ ನೋಡ್ತಾರೆ ಅನ್ನೋದು it is wrong. ಆ ಕತೆಗೆ ಎಲ್ಲೆಲ್ಲಿ ಬೇಕು, ಎಲ್ಲೆಲ್ಲಿ ಚೀಟ್ ಮಾಡ್ತಾನೋ ಅವನು, ಮುಂದೆ ಇದ್ರೂ ಹೇಗೆ ಆಟ ಆಡ್ತಾರೋರು ಅನ್ನೋದಕ್ಕೆ ಒಂದಷ್ಟು ಸೀನ್ಗಳಿಟ್ಟಿದ್ದಾರೆ. And that has come out really well and people are loving it.
Correct. ಅಲ್ಲ, ಇಲ್ಲದೇ ಇದ್ರೂ ಕೂಡ ನಿಮ್ಮ ಕರಿಯರಲ್ಲಿ first time lip lock scenes ಮತ್ತು ಬೆಡ್ ಸೀನ್ಸ್ ಮಾಡಿರೋದು ಅಂದರೆ ಏನಾರು ಆತಂಕ ಇತ್ತ, ಜನಕ್ಕೆ ಯಾವ ರೀತಿ ರಿಸೀವ್ ಮಾಡ್ತಾರೆ ಹೇಗೆ ಅಂತ?
ಇಲ್ಲ, ಅದೇ ಹೇಳಿದ್ನಲ್ಲ, ನಾನು ಶಿವನ್ ಪಾತ್ರ ಮಾಡಿದ್ದೆ. ಆ್ಯಂಡ್ ಸಾಕಷ್ಟು ಜನ ನನ್ನ they have that husband material ಇವನು ಅನ್ನೋದು. ಅದು ಈ ಸೀರೀಸ್ನಲ್ಲಿ ಒಂದು ಈ ಥರನೂ ಮಾಡ್ಬೋದಾ ಅಂತ ಜನರಿಗೆ ಅನ್ನಿಸ್ತು. And like I said, I had ಆ ಕೆಮಿಸ್ಟ್ರಿ ಬರ್ತಿರಲಿಲ್ಲ first first, and then we had to sit and discuss, ಹೀಗೆ ಮಾಡೋಣ, ಹಾಗೆ ಮಾಡೋಣ, I come this side so that lip lock ಥರ ಕಾಣಿಸ್ಲಿ, I just move this side ಈ ಹಗ್ ಮಾಡುವಾಗ, ಆ ಥರ ಎಲ್ಲ ಡಿಸ್ಕಸ್ ಮಾಡ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಮಾಡಿದ್ದು. But then it is come out really well and ಸಖತ್ ಹಾಟಾಗಿ ಕಾಣಿಸುತ್ತೆ. <laughs>
ಕರೆಕ್ಟ್. ವಿನಯ್ ಅವರೇ, ಕೊನೆಯದಾಗಿ ಆ್ಯಕ್ಚುಲಿ ಸೊ ಸಾಕಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್ ನೀವು ನೋಡಿದ್ದೀರಾ ಲೈಫಲ್ಲಿ, ಮತ್ತು ನಿಮ್ಮ ಕರಿಯರ್ನ ನೀವು ಎಷ್ಟು ಜತನದಿಂದ ಬಿಲ್ಡ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ನಿಮ್ಮ ಅಭಿಮಾನಿಗಳಿಗಂತೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಇವತ್ತು ಸಿನಿಮಾಗಳು ಒಟ್ಟು ಕಂಟಿನ್ಯೂಸ್ ಆಗಿ ಬರ್ತಾ ಇರೋದು ನಿಮ್ಮದು, ಈಗ ದೊಡ್ಡ ದೊಡ್ಡ ಸಿನಿಮಾಗಳು ಜೊತೆಗೆ ಈಗ ಫ್ಲರ್ಟ್ ಇರ್ಬೋದು ಇವತ್ತಿದ್ದು. ಸೊ ಸಾಕಷ್ಟು ಅಂದರೆ ಇನ್ನೂ ತುಂಬ ತುಂಬ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ vinay gowda ಅವ್ರನ್ನ ಬೇರೆ ಬೇರೆ ಪಾತ್ರಗಳಲ್ಲಿ ಅಂತ ನಮಗೆ ಇವಾಗ ನಂಬಿಕೆ ಬರ್ತಾ ಇದೆ. ಕಂಟಿನ್ಯೂಸ್ ಆಗಿ ಇನ್ನು ಸ್ಕ್ರೀನ್ ಮೇಲೆ, ಬಿಗ್ ಸ್ಕ್ರೀನ್ ಮೇಲೆ ನೋಡ್ತಾ ಹೋಗ್ಬೋದು ಅಂತ. ಸೊ ಈಗ ಅದ್ರ ಮಧ್ಯದಲ್ಲಿ ಈಗ ನಾನು ಹೇಳಿದೆ ಅಪ್ಸ್ ಆ್ಯಂಡ್ ಡೌನ್ಸ್. ಸೊ ಆ ಟೈಮಲ್ಲಿ ನಿಮ್ಮ ನನ್ನ ನೀವು ಸಿಕ್ಕಿಲ್ಲ ನನಗೆ, ಅದಕ್ಕೋಸ್ಕರ ನಾನು ಕೇಳ್ತೀನಿ ಅಷ್ಟೇ. ನಿಮ್ಮನ್ನು ನೀವು ಎಷ್ಟು ಮೆಂಟಲಿ ಸ್ಟ್ರಾಂಗಾಗಿ ಇಟ್ಕೊಳ್ಳೋದಕ್ಕೆ, ಈಗೇನೋ ಚಿಕ್ಕದೊಂದು ರೀಲ್ಸು ಅದೆಲ್ಲ ಆಯಿತು ಆ್ಯಕ್ಚುಲಿ, ಅಂದರೆ ಕಂಪ್ಲೀಟ್ಲಿ ಅನ್ಫಾರ್ಚುನೇಟ್, ಎಕ್ಸ್ಪೆಕ್ಟೆಡ್ ಅಲ್ಲ ಅದು. ಫಸ್ಟ್ ಆಫ್ ಆಲ್ ನೀವು ಎಕ್ಸ್ಪೆಕ್ಟು ಮಾಡಿರಲ್ಲ ಈ ಥರ ಎಲ್ಲ ಜೈಲಿಗೆಲ್ಲ ಹೋಗಬೇಕಾಗತ್ತೆ ಅಂತ. ಆ ಟೈಮಲ್ಲಿ ನಿಮ್ಮ ಒಂದು ಟೆಂಪರ್ನ ಅಥವಾ ಮೆಂಟಲ್ ಸ್ಟೆಬಿಲಿಟಿನ ಯಾವ ರೀತಿ ನೀವು ಕಾಪಾಡ್ಕೊಂಡ್ರಿ ಅಂತ?
ಸಿ, ನನಗೆ ಇವತ್ತವರೆಗೂ ಅನಿಸಿರೋದು ಒಂದೇ, what ever happens ಅಲ್ಲ, it happens for a reason. ಒಂದು, with that comes a experience. ಅಂದರೆ ಒಂದು ಅಷ್ಟು ದಿನ ಮೀಡಿಯಾನಲ್ಲಿ ಎಲ್ಲ ಚೆನ್ನಾಗಿ ಓಡ್ತು, ಹಿಂಗಾಯಿತು, ಹಂಗಾಯಿತು, ಅದಾಯಿತು, ಇದಾಯಿತು, ಕೊನೆಗೆ ಯಾವ್ದು ತಪ್ಪು ಯಾವ್ದು ಸರಿ ಅದೆಲ್ಲ it is there in the court of law, ಅದು ಅಲ್ಲಿ ಡಿಸೈಡ್ ಆಗುತ್ತೆ. But then it was waste of time. ಒಂದು, ನಾವು ಮಾಡಿದ ತಪ್ಪು ಅಥವಾ ಇನ್ನೊಂದು ಮತ್ತೊಂದು ಅದು ನಮಗೆ ಗೊತ್ತಿಲ್ಲ. Because ನಾನು ಸಾಕಷ್ಟು ನ್ಯೂಸ್ಗಳನ್ನ ನೋಡಿದೆ, ಅವರು ಅವ್ರ ಕೆಲಸ ಮಾಡಿದ್ದಾರೆ. I am not saying that they have done something against me ಅಂತಲ್ಲ. ನನ್ನ ತಪ್ಪಾಗಿ ಎಲ್ಲೂ ತೋರಿಸಿಲ್ಲ, ಏನಿದೆಯೋ ಅದನ್ನು ತೋರಿಸಿದ್ದಾರೆ. ಬಟ್ ಅಷ್ಟು ದಿನ ತೋರಿಸೋ ಅವಶ್ಯಕತೆ ಇರಲಿಲ್ಲ. Because ಕೊಲೆ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ, ಮತ್ತೊಂದು ಮಾಡಿಲ್ಲ, ಫೇಕ್ ಪ್ರೊಫೈಲ್ಗಳಿಂದ ಯಾರಿಗೂ ಬೈದಿಲ್ಲ. ಒಂದು ರೀಲು ಅದು ನಮ್ಮ ಒಂದು ಸ್ಪೇಸ್ನಲ್ಲಿ ನಮ್ಮ ಒಂದು ಪ್ರೋಗ್ರಾಮ್ನ ಪ್ರಮೋಟ್ ಮಾಡ್ಕೊಳೋದಕ್ಕೆ ಮಾಡಿದ್ದು, which is not again ಅದು ನಿಜವಾದ ವೆಪನ್ಸೂ ಅಲ್ಲ. We can't source those kind of weapons ನಾವು. ಸೊ ನಮ್ಮ ಸೆಟ್ಗಳನ್ನಲ್ಲಿ ನೀವೇ ನೋಡಿದ್ದೀರ, ನೂರಾರು ಬಿದ್ದಿರುತ್ತಲ್ಲಿ. ಸೊ ಅಲ್ಲಿಗೆ ಕೊಟ್ಟಿದ್ದಂಥ ಒಂದು ಪ್ರಾಪರ್ಟಿನ ಇಟ್ಕೊಂಡು ಒಂದು ರೀಲ್ ಮಾಡಿದ್ದು, ಅದು ಅಷ್ಟು ಬೂಸ್ಟ್ ಆಗಿ ಅದು ಕೆಲವೊಂದು ನ್ಯೂಸ್ಗಳು ನೋಡಿದೆ. ಅಂದರೆ not every one, not the other media, ಕೆಲವೊಂದು ಚಿಕ್ಕ ಚಿಕ್ಕ ಅವರಿದ್ದಾರೆ ನೋಡಿ, ಇವ್ರಿಗೆ ಗೊತ್ತೇ ಇರಲಿಲ್ವಂತೆ, ಅಯ್ಯೋ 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 ಅಬ್ಬಬ್ಬಬ್ಬ ಅಂತೆಲ್ಲ ಮಾತಾಡಿದಾಗ ಕೋಪ ಬರಲ್ಲ, ನಗು ಬರುತ್ತೆ. Why they are creating such nonsense ಅಂದ್ಬಿಟ್ಟು. ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ, it is not real ಮಚ್ಚೂ ಅಲ್ಲ. ಮೊನ್ನೆ ಒಬ್ಬ ಯಾರೋ ನಾನು A1 ಇವ್ರು A2 ನೋಡ್ರೋ ರೆಕಾರ್ಡ್ ಮಾಡ್ಕೊಳ್ರೋ ಹೊಡಿತೀನಿ ಅಂತ ನಿಜವಾಗ್ಲೂ ಮರ್ಡ್ರ್ ಮಾಡವನೆ. ಅವನೆಲ್ಲಿದ್ದಾನೆ?
ಹೌದು, ಕರೆಕ್ಟ್. ಹೌದು,
Where is he? ಯಾರೂ ಅದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ. ಇಲ್ಲಿ ನಾವೇನೋ ಇಲ್ಲಿ ಇಟ್ಕೊಂಡು ಪ್ಲಾಸ್ಟಿಕ್ದು ಫೈಬರ್ದು ಇಟ್ಕೊಂಡು ಒಂದು ರೀಲ್ ಮಾಡಿದ್ದಕ್ಕೆ 15 ದಿನ ಅದನ್ನು ಓಡಿಸಿ ಜೈಲು ಕಳಿಸಿ ಇನ್ನು ಮಜ್ಜವಾಗಿ ಅದನ್ನು ಒಂದು ಒಳ್ಳೆ ಸಿನಿಮಾ ಮಾಡಿದ್ರು. ಇನ್ಫ್ಯಾಕ್ಟ್ ಅದೇ ಥರದ್ದು ಒಂದು ಸೀನು ನಂದು ರಜತದೇ ಒಂದು ಸಿನಿಮಾನಲ್ಲಿದೆ, ನೆಕ್ಸ್ಟ್ ಬರ್ತಾ ಇದೆ. ಇವಾಗ ಅದಕ್ಕೆ ಏನು ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಹೌದಾ? Okay.
So I don't know what's gonna happen. Again ಅದನ್ನು ತೊಗೊಂಡು ತಿರ್ಗಾ ಇನ್ನೂ ದೊಡ್ಡ ಸೀನ್ ಆಗ್ಬೋದೇನೋ. ಬಟ್ ಲೈಕ್ I said, ಎಷ್ಟೇ ಪ್ಲಸ್ಸು ಎಷ್ಟೇ ಮೈನಸ್ ಮಾಡಿದ್ರು it is all about the trend that is going on. ನನಗೆ ಅಷ್ಟೆಲ್ಲ ಸೀನ್ ಆದಮೇಲೆ I got couple of more movies sign ಮಾಡೋದಕ್ಕೆ ಸಿಕ್ತು ನನಗೆ ಇನ್ನೂ ಎರಡು movie. So thank you for all the advertisement ಅಂತ ನಾನು ಹೇಳ್ತೀನಿ. <laughs>
Yes sir. So ಒಂದು ನೆಗೆಟಿವ್ ವಿಷಯದಲ್ಲೂ ಕೂಡ ಒಂದು ಪಾಸಿಟಿವಿಟಿ ಹುಡುಕಿದ್ದೀರಾ, ಆಪ್ಟಿಮಿಸ್ಟಿಕ್ ಆಗಿ ಥಿಂಕ್ ಮಾಡ್ತಿದ್ದೀರಾ. ಒಳ್ಳೇದಾಗಲಿ ವಿನಯ್ ಅವ್ರಿಗೆ. so ಸಾಕಷ್ಟು ಪ್ರಾಜೆಕ್ಟ್ಸ್ಗಳಲ್ಲಿ ನೋಡುವಂತಹ ಒಂದು ಅವಕಾಶ ನಮಗೂ ಸಿಗಲಿ ನಿಮ್ಮ ಕಡೆಯಿಂದ.
Thank you, thank you so much. Definitely.
So ಒಳ್ಳೇದಾಗಲಿ, ಆಲ್ the best ನಿಮಗೆ.
Thank you sir, thank you so much.
S. So ಸ್ನೇಹಿತರೆ, ಇದಾಗಿತ್ತು ನಟ vinay gowda ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.